ಯೋಜನೆ ಮಾಡಿರೋದೇ ತಪ್ಪು. ಅದು ಫಸ್ಟ್ ಹಾರ್ಮ್ ಆಗ್ತಿರೋದೇ ಸ್ಟೂಡೆಂಟ್ಸ್ಗೆ. ಆ ರಶ್ ಬಸ್ ನೋಡೋಕ್ಕಾಗಲ್ಲ. ಆ ಹೆಂಗಸರು ಫುಲ್ ಹತ್ತಿ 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 ನಮಗೆ ಕಷ್ಟ ಆಗ್ತಿರೋದು ಹತ್ತಕ್ಕೆ ಇಳಿಯೋಕ್ಕೆ. ಸ್ಟೂಡೆಂಟ್ಸ್ ತುಂಬ ಪರದಾಡ್ತಿದ್ದಾರೆ. ಬಸ್ಸು ಟೈಮ್ ಕರೆಕ್ಟಾಗಿ ಬರಲ್ಲ, ಹೋಗಲ್ಲ.
ಈ ಗ್ಯಾರಂಟಿಗಳ ಯೋಜನೆ ಕೊಡೋದಕ್ಕಿಂತ ಮುಂಚೆ ಸರಿ ಇತ್ತಾ?
ಸರಿ, ಅಷ್ಟೊಂದು ಕೆಟ್ಟೋಗಿರ್ಲಿಲ್ವಲ್ಲ ಇವಾಗಿನಷ್ಟು. ಎಷ್ಟು ಜನ ಓಡಾಡ್ತಿದ್ದಾರೆ, ಎಲ್ಲ ಲಾಸ್ ಆಗ್ತಿದೆ ಅಲ್ಲ. ಕಾರಣ ಬ್ಯಾಂಕಲ್ಲಿ ದುಡ್ಡಿಲ್ಲ ಅಂತಾರೆ, ಈ ಥರ ಯೋಜನೆ ಮಾಡ್ಕೊಂಡು ಕೂತಿದ್ದಾರೆ. ಏನಕ್ಕೆ ಪ್ರಯೋಜನ ಇಲ್ಲ ಅಲ್ವಾ?
ಯೋಜನೆ
ಯೋಚನೆ ಮಾಡಬೇಕಿತ್ತು ಮುಂಚೆನೇ, ಏನೇನು ಅಡ್ವಾಂಟೇಜಸ್ ಏನು ಡಿಸ್ಅಡ್ವಾಂಟೇಜಸ್ ಏನು ಆಮೇಲೆ ಕೊಡಬೇಕಿತ್ತು. ಕೊಟ್ಟ ಮೇಲೆ ಇವಾಗ ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅನ್ನೋದಲ್ಲ, ಕೊಡೋಕೆ ಮುಂಚೆನೇ ಅವ್ರು ಯೋಚನೆ ಮಾಡಿ ಕೊಡಬೇಕಿತ್ತು.
ಹತ್ತು ವರ್ಷದಿಂದ ರೇಟ್ ಜ ಜಂಪ್ ಆಗಿರ್ಲಿಲ್ವಲ್ಲ ರಾಜ್ಯ ಸರ್ಕಾರದ್ದು, ಅದ್ರಗೋಸ್ಕರ ಜಾಸ್ತಿ ಮಾಡಿದಾರೆ ಅಂತ ಅನ್ಸುತ್ತೇನು?
ಇಲ್ಲ, ನಾವು ಶಕ್ತಿ ಯೋಜನೆಯಲ್ಲಿ ಜಾಸ್ತಿ ಓಡಾಡ್ತಿದಾರಲ್ಲ, ಲಾಸ್ ಆಗ್ತಿದೆ, ಅದಕ್ಕೆ ಗಂಡಸ್ರಿಗೆ ಜಾಸ್ತಿ ಮಾಡ್ತಿದ್ದಾರೆ. ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಇವತ್ತು ನ್ಯೂಸಲ್ಲಿ, ವೈಫ್ಸ್ಗೆ ಫ್ರೀ ಆಗಿದೆ, ಹಸ್ಬೆಂಡ್ಸ್ಗೆ ಡಬಲ್ ಆಗಿದೆ ಅಂತ. ಇಬ್ಬರು ಒಂದೇ ಮನೆ ತಾನೇ, ಅದರಲ್ಲಿ ಏನು ಇವಾಗ ಅವ್ರು ಅವ್ರಿಗೆ ಹೋಗ್ತಿದೆ, ಇವರಿಂದ ಬರ್ತಿದೆ ಅಷ್ಟೇ. ಅವ್ರು ಫ್ರೀಯಾಗಿ ಹೋಗ್ತಿದ್ದಾರೆ, ಇವ್ರು ಡಬಲ್ ಕಟ್ತಿದ್ದಾರೆ ಅಷ್ಟೇ ಆಗ್ತಿರೋದು. ಬೆನಿಫಿಟ್ ಏನೂ ಇಲ್ಲ ನಿಜವಾಗ್ಲೂ, ಕಷ್ಟ ಅನುಭವಿಸ್ತಿದ್ದಾರೆ ತುಂಬ.
ಗಂಡು ಮಕ್ಕಳಿಂದ ಕಿತ್ಕೊಂಡು ಹೆಣ್ಮಕ್ಳಿಗೆ ಕೊಡ್ತಾರ.
ಹಾಂ, ಕೊಡ್ತಿದ್ದಾರೆ ಇವಾಗ. ಅದು ಈಕ್ವಾಲಿಟಿ ಈಕ್ವಾಲಿಟಿ ಎಲ್ಲೋಯ್ತು ಈಕ್ವಾಲಿಟಿ? ಶಕ್ತಿ ಯೋಜನೆಯಿಂದ ಹೆಣ್ಮಕ್ಳಿಗೆ ಇನ್ನೂ ಜಾಸ್ತಿ ಜಾಸ್ತಿ ಮಾಡ್ತಿದ್ದಾರೆ. ಈಕ್ವಾಲಿಟಿ ಬೇಕಂದರೆ ಗಂಡು ಹೆಣ್ಣು ಸಮಾನವಾಗಿ ನೋಡಬೇಕು. ಈಕ್ವಾಲಿಟಿ ಅಂತ ಕಾನ್ಸೆಪ್ಟೇ ಅರ್ಥ ಆಗ್ತಿಲ್ಲ ಅನ್ಸುತ್ತೆ. ಹೆಣ್ಮಕ್ಳಿಗೆ ಫ್ರೀ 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 ಅನ್ನೋದನ್ನ ಈಕ್ವಾಲಿಟಿ ಅನ್ಕೊಂಬಿಟ್ಟಿದ್ದಾರಾ ಅಂತ ಗೊತ್ತಿಲ್ಲ.
ನಾಳೆಯಿಂದ ಸ್ಟಾಪ್ ಮಾಡಿದ್ರೆ ನಿಮ್ಗೆ ಬೇಜಾರಾಗಲ್ವಾ?
ಏನಕ್ಕೆ ಬೇಜಾರಾಗುತ್ತೆ? ಮುಂಚೆ ಇದ್ವಲ್ಲ ಹಿಂಗೇನೆ, ಇವಾಗ ಬಂದಿರತ್ತಾನೆ ಇದು, ಪರ್ಮನೆಂಟ್ ಅಲ್ಲ, ಗೊತ್ತಲ್ಲ. ಅಂದರೆ ಪರ್ಮನೆಂಟ್ ಅಲ್ಲ, ಮುಂಚೆ ನಾವು ದುಡ್ಡು ಕೊಟ್ಟೆ ಹೋಗ್ತಿದ್ದಿದ್ದಲ್ವಾ. ಇವಾಗ ಒಂದು ಒಂದು ವರ್ಷದಿಂದ ದುಡ್ಡು ತುಂಬ ಜನಕ್ಕೆ ಹೆಲ್ಪ್ ಆಗಿದೆ, ಹೆಲ್ಪ್ ಆಗಿಲ್ಲ ಅಂತಲ್ಲ. ನಾವು ಓಡಾಡಬೇಕಾದ್ರೆ ಊರಿಗೆಲ್ಲ ಹೋಗ್ಬೇಕಂದ್ರೆ ಅನಿಸುತ್ತೆ ಫ್ರೀ ಇದೆ ಹೋಗ್ಬಿಡ್ಬೋದು. ಈ ಫ್ರೀ ದುಡ್ಡು ಇದ್ದಿದ್ರೆ ಹೋಗಕ್ಕೆ ಯೋಚನೆ ಮಾಡ್ತಿದ್ವಿ, ಒಂದು ತಿಂಗ್ಳಿಗೆ ಒಂದ್ಸಲ, ಎರಡು ತಿಂಗ್ಳಿಗೆ ಒಂದ್ಸಲ. ಇವಾಗ ಆರಾಮ್ಸೆ ಆಗುತ್ತೆ. ಬಟ್ ಅದು ಟೆಂಪ್ರವರಿ, ಇನ್ನು ಪರ್ಮನೆಂಟ್ ಆಗಂತೂ ಇರೋಕ್ಕಾಗಲ್ವಲ್ಲ.
ಹೀಗೆ ಎಲ್ಲ ರೇಟ್ ಜಾಸ್ತಿ ಆದರೆ ರಾಜ್ಯದ ಜನಗಳು ದಂಗೆ ಹೇಳ್ತಾರ
ಹೇಳ್ಬೋ ಹೇಳಲ್ಲ, ನಮ್ಮ ಜನಗಳಿಗೆ ಹೇಳಲ್ಲ, ನಮ್ಮ ಜನಗಳು ಹೇಳಲ್ಲ. ಸೋಷಿಯಲ್ ಮೀಡ್ಯಾದಲ್ಲಿ ಪೋಸ್ಟ್ ಹಾಕ್ತಾರೆ, ಕೂತ್ಕೊಂಡು ಮಾತಾಡ್ತಾರೆ ಅಷ್ಟೇ, ಹೇಳಕ್ಕೆ ಯಾರಿಗೂ ಆಗಲ್ಲ.
ನಿಮ್ಮ ಥರ?
ಹಾಂ, ನಮ್ಮ ಥರನೇ ಅಂದ್ಕೊಳ್ಳಿ. ನಾವು ಅದೇ ಮಾಡ್ತಿರೋದು, ನಾವು ಅದೇ ಅಲ್ವಾ, ಇನ್ನೇನು ಮಾಡೋಣ.